ಯೋಗಿಗಳು ರಚಿಸಿದ ಜ್ಞಾನ ಶತಕ ಎನ್ನುವ ಗ್ರಂಥದ ಎಷ್ಟನೇ ಸೂತ್ರ ಇವತ್ತು?
69.
69ನೆಯ ಶ್ಲೋಕ ಇಂದಿನ ಆಧಾರದ ವಿಷಯವಾಗಿದ್ದು, ನಿನ್ನೆ ದಿನ 68ನೆಯ ಶ್ಲೋಕದಲ್ಲಿ ಯಾವ ಜ್ಞಾನಿಗೆ ಯಾವುದೇ ರೀತಿಯ ಸಂಬಂಧಗಳು ತನಗೆ ಇಲ್ಲ ಅಂತ ಹೇಳಿದ್ರು. ತನಗೆ ಅಂದ್ರೆ ತಾನು, ನಾನು ಪರಬ್ರಹ್ಮ, ಆತ್ಮನೇ ನಾನು ಅಂತ ತಿಳಿದಾಗ ಯಾವ ಸಂಬಂಧಗಳು ಇದ್ದರೂ ಕೂಡ ಶರೀರಕ್ಕೆ ಸಂಬಂಧವಿನ ಆತ್ಮನಿಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಬಂದ್ರ. ಅದನ್ನೇ ಈ ಶ್ಲೋಕದಲ್ಲಿ ಯಾವ ರೀತಿ ಸಂಬಂಧ ಇಲ್ಲದಿದ್ದರೂ ಪರವಾಗಿಲ್ಲ, ಜ್ಞಾನಿಯಾದಂಥವನಿಗೆ ಬಹಳಷ್ಟು ಜಗದಲ್ಲಿ ತೋರುವಂತ, ಜಗತ್ತಿನಲ್ಲಿ ಕಾಣಿಸುವಂತ, ಜಗತ್ತಿನಲ್ಲಿ ಆಚರಣೆ ಮಾಡುವಂತ ಕೆಲವು ಮಂತ್ರ, ತಂತ್ರ, ಧ್ಯಾನ, ಮೌನಾದಿ ಸತ್ಕರ್ಮಗಳ ಸಂಬಂಧವಾದರೂ ಇರುವುದೇನು? ಸತಿ, ಪುತ್ರ, ಮಿತ್ರ, ಕಳತ್ರ ಶರೀರ ಸಂಬಂಧ ಅಂತ ಹೇಳಿದ್ರಿ, ಆತ್ಮ ಇಲ್ಲ. ಅವು ಇಲ್ಲದಿದ್ದರೆ ಪರವಾಗಿಲ್ಲ, ಕೆಲವು ಸತ್ಕರ್ಮಗಳನ್ನ ಆಚರಿಸುವಂತ ಮಂತ್ರ ತಂತ್ರ ಇವುಗಳ ಸಂಬಂಧವಾದರೂ ಇರುವುದೇನು ಎಂದು ಪ್ರಶ್ನಿಸಿದರೆ ಆ ಮಂತ್ರಾದಿಗಳ ಸಂಬಂಧವು ಕೂಡ ನನಗೆ ಇರುವುದಿಲ್ಲ. ಕಾರಣ ನಾನು ನಿರ್ಗುಣ ಮತ್ತು ನಿರಾಕಾರ ಮತ್ತು ತನುರಹಿತನಾಗಿರತಕ್ಕಂಥ ಆತ್ಮ. ಅದಕ್ಕಾಗಿ ಜ್ಞಾನಿಗೆ ಕರ್ಮ ಉಪಾಸನಗಳ ವಿಧಿ ಎನ್ನುವಂಥದ್ದು ಇಲ್ಲ. ಹೇಗೆ ಅಂತ ಹೇಳಿದರೆ, ಮಂತ್ರೋ ನಾಸ್ತಿ ತಂತ್ರಂ ನಹಿ ಮಮ ನ ತಪೋ ಮೇ ನ ದಾನಂ ವಿಧಾನಂ ಯಾಗೋ ಮೇ ನಾಸ್ತಿ ಯೋಗೋ ನಹಿ ಮಮ ಯೋಗೋ ನಹಿ ಮಮ ನಃ ಬಲಿ ಮೇ ನ ಧರ್ಮ ಸುಕರ್ಮ ಧ್ಯಾನಂ ಮೇ ನಾಸ್ತಿ ಮೌನಂ ನಹಿ ಮಮ ನ ಗತಿರ್ಮೇ ನ ಭಕ್ತಿ ವಿರಕ್ತಿ ಬುದ್ಧೇ ಸಂಬಂಧಿನೋ ಆಮಿಮತಿ ಚಿತ್ ಅತಿಗತಂ ನಿರ್ಗುಣ ಕೇವಲ ಅಹಂ. ಅಂದರೆ ನಾನು ಯಾರು ಅಂದ್ರೆ ನಾನು ಜ್ಞಾನಿ. ಜ್ಞಾನಿ ಅಂದ್ರೆ ಅರ್ಥಾತ್ ನಾನು ಪರಮಾತ್ಮ ಸ್ವರೂಪನು, ನಾನು ಪರಬ್ರಹ್ಮನ ಸ್ವರೂಪನು. ಆ ಕಾರಣದಿಂದ ಮೇಲೆ ಹೇಳಿದಂತ ಯಾವುಗಳು ಕೂಡ ನನಗೆ ಸಂಬಂಧವಿಲ್ಲ. ಅದಕ್ಕಾಗಿ ತಾತ್ಪರ್ಯದಲ್ಲಿ ಮಂತ್ರ, ತಂತ್ರ, ತಪಸ್ಸು, ದಾನ, ಯಜ್ಞ, ಆ ಯಜ್ಞೆಯನ್ನ ಮಾಡುವಂತ ವಿಧಾನ ಮತ್ತು ಕಾಕಾದಿ ಬಲಿಯು ನನಗೆ ಇರುವುದಿಲ್ಲ. ಹಾಗೂ ಬ್ರಾಹ್ಮಣಾದಿ ಧರ್ಮ, ಬ್ರಾಹ್ಮಣ ಆದಿ ಎಂದಾಗ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಇವುಗಳ ಧರ್ಮ ಅಂತ. ಮತ್ತು ಸ್ನಾನಾದಿ ಕರ್ಮ, ಧ್ಯಾನ, ಮೌನ, ಪರಲೋಕ ಗಮನ, ಭಕ್ತಿ, ವಿರಕ್ತಿ ಇವು ಯಾವುವು ನನಗಿಲ್ಲ.
ಮತ್ತೆ ಇವು ಯಾರಿಗೆ ಸಂಬಂಧಪಟ್ಟವ? ಯಾರಿಗಾದ್ರೂ ಸಂಬಂಧ ಇರ್ಲೇಬೇಕಲ್ಲಮ್ಮ.
ಹೌದು.
ಮತ್ತೆ ಸತಿ, ಪತಿ, ಸುತ, ಸುತಿ, ಬಂಧು ಬಾಂಧವರ ಸಂಬಂಧ ಇಲ್ಲ ಅಂದ್ರಿ. ಮತ್ತೆ ಅವರು ಯಾರಿಗೆ ಸಂಬಂಧ ಅಂದ್ರೆ ದೇಹಕ ಸಂಬಂಧ ಅಂತ ಹೇಳಿದ್ರಿ. ಈ ಒಂದು ಮೇಲೆ ಹೇಳಿದಂತ ಮಂತ್ರ ತಂತ್ರ ತಪಸ್ಸು ಇವು ಯಾರು ಕೂಡ ಯಾರಿಗೆ ಸಂಬಂಧ? ನನಗಿಲ್ಲ ಅಂತ ಹೇಳ್ತಾರೆ, ಜ್ಞಾನಿಗಿಲ್ಲ ಅಂತ ಹೇಳ್ತಾರೆ. ಆದರೆ ಇವೆಲ್ಲವೂ ಬುದ್ಧಿಗೆ ಸಂಬಂಧ ಪಟ್ಟಿರುತ್ತವೆ. ಇವು ಯಾರಿಗೆ ಸಂಬಂಧ ಅಂದ್ರೆ ಬುದ್ಧಿಗೆ ಸಂಬಂಧ. ಆದರೆ ಆತ್ಮನಿಗೆ ಸಂಬಂಧವಿಲ್ಲ. ಕಾರಣ ಸಂಸ್ಕಾರಕ್ಕೊಳಪಡುವ ಬುದ್ಧಿಗೆ ಅತಿ ದೂರವಾಗಿರುವ ನಾನು ನಿರ್ಗುಣ ಸ್ವರೂಪ. ಮೊದಲೆಲ್ಲ ವಿಚಾರವನ್ನ ಮಾಡ್ತಾ ಮಾಡ್ತಾ ಬಂದೀವಿ. ಆತ್ಮ ಹೇಗೆ ಅಂದ್ರೆ 25 ತತ್ವಕ್ಕೂ ಸಾಕ್ಷಿಯಾಗಿ ಚೇತನ ಸ್ವರೂಪನಾಗಿ ಪ್ರತ್ಯೇಕ ಆತ್ಮನಾಗಿ ಸರ್ವರ ಧರ್ಮಗಳನ್ನ ಕರ್ಮಗಳನ್ನ ಅರಿಯುವಂಥದ್ದೇ ಆತ್ಮ. ಅದರಲ್ಲಿ ಬುದ್ಧಿ ಅನ್ನುವಂಥದ್ದು ಒಂದು ಇಂದ್ರಿಯ. ಅದು ಯಾವ ಇಂದ್ರಿಯ ಅಂದ್ರೆ ಅಂತಃಕರಣ. ಒಳಗೆ ಸಾಧನ ರೂಪವಾಗಿ ಇರುವಂತದರಲ್ಲಿ ಮನ, ಚಿತ್ತ, ಬುದ್ಧಿ ಅಂತ ನಾವು ಕರಿತೀವಿ. ಆ ಬುದ್ಧಿಯನ್ನ ತಿಳಿಯುವಂಥದ್ದೇ ನಾನು ಅಂತ. ಅದಕ್ಕಾಗಿ ನಾನು ನಿರ್ಗುಣ ಸ್ವರೂಪನು. ನನಗೆ ಅವುಗಳ ಸಂಬಂಧ ಇರುವುದಿಲ್ಲ. ನಾನು ಕೇವಲ ಒಬ್ಬನೇ ಇರುವೆನು. ಸೌಂಡ್ ಕರೆಕ್ಟ್ ಆಗಿದಮ್ಮ?
ಕೇಳ್ತದೆ.
ಹೇಳೋದಲ್ಲ, ಹೆಚ್ಚಿಗೆ ಅದೇ ಕಡಿಮೆ ಇದೆ.
ಸರಿಗಿದೆ.
ಸರಿ.
ಕಡಿಮೆ ಇದೆ ಅಲ್ಲಿ?
ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಕರೆಕ್ಟ್ ಇದೆನಾ? ಸರಿ ಸರಿ.
ಕರೆಕ್ಟ್ ಕೇಳ್ತದೆ, ಕ್ಲಿಯರ್ ಐತೆ.
ಈ ವಿಶೇಷವಾದ ಅರ್ಥದಲ್ಲಿ ಹೇಳುವಾಗ ಯಾವ ಮಂತ್ರಗಳಲ್ಲಿ ಹಲವು ರೀತಿಯ ಮಂತ್ರಗಳು ಉಂಟು. ಅವುಗಳಲ್ಲಿ ಶಿವನನ್ನ ಕುರಿತು ಪಂಚಾಕ್ಷರಿ ಮಂತ್ರವು, ಓಂಕಾರವಾದ ಪ್ರಣಾಮ ಮಂತ್ರವು ಮುಂತಾದ ಮಂತ್ರಗಳು. ಜಗತ್ತಿನಲ್ಲಿ ಏಕ ಅಕ್ಷರದಿಂದ ಇರುವಂತ ಮಂತ್ರನೂ ಉಂಟು, ಎರಡು ಅಕ್ಷರದ ಮಂತ್ರಗಳು ಉಂಟು, ನಾಲ್ಕು ಅಕ್ಷರದ ಮಂತ್ರಗಳು ಉಂಟು, ಐದು ಅಕ್ಷರದ ಪಂಚಾಕ್ಷರಿ ಮಂತ್ರವೂ ಉಂಟು, ಆರು ಅಕ್ಷರದ ಷಡಕ್ಷರಿ ಮಂತ್ರವೂ ಉಂಟು, ಎಂಟು ಅಕ್ಷರದ ಅಷ್ಟಾಕ್ಷರಿ ಮಂತ್ರಗಳು ಉಂಟು. ಆದರೆ ಈ ಮಂತ್ರಗಳು ಯಾರಿಗೆ ಸಂಬಂಧ ಅಂದ್ರೆ ಬುದ್ಧಿಗೆ ಸಂಬಂಧ ವಿನಃ ಆತ್ಮನಾದ ನನಗೆ ಇವುಗಳ ಸಂಬಂಧ ಇರುವುದಿಲ್ಲ. ಅರ್ಥ ಆಯ್ತಮ್ಮ? ಇವುಗಳ ಸಂಬಂಧ ನನಗಿರುವುದಿಲ್ಲ, ಅಂದ್ರೆ ಆತ್ಮನಿಗೆ ಇರುವುದಿಲ್ಲ. ಮತ್ತು ಅನಂತ ತಂತ್ರದ ಮಂತ್ರಗಳು ಉಂಟು, ಮಾಟವನ್ನ ಮಾಡುವ ಮಂತ್ರಗಳು ಉಂಟು. ಜಗತ್ತಿನಲ್ಲಿ ಕೆಲವು ವ್ಯಕ್ತಿಗಳು ಕೆಲವು ಮಂತ್ರಗಳನ್ನ ಪ್ರಾಪ್ತಿಯನ್ನ ಮಾಡಿಕೊಂಡಿರುತ್ತಾರೆ. ಅದರಲ್ಲಿ ದುಷ್ಟ ಮಂತ್ರಗಳು ಉಂಟು, ಇಷ್ಟವಾದ ಮಂತ್ರಗಳು ಉಂಟು. ಇವು ಯಾರಿಗೆ ಅಂದ್ರೆ ಇದರ ಕೆಲಸ ಏನು ಮಾಡ್ತದಂದ್ರೆ ದುಃಖದಿಂದ ಬಿಡುಗಡೆಯಾಗುವುದಕ್ಕೆ ಒಂದೊಂದು ಮಂತ್ರಗಳು ಒಂದೊಂದು ರೀತಿಯ ಉಪಾಯ ಉಂಟು. ಈ ಮಂತ್ರಗಳು ಏನು ಮಾಡುತ್ತವೆ ಅಂದ್ರೆ ಆ ಯಾವ ಅನಂತ ಜನ್ಮದ ಹಿಂದಿನ ಜನ್ಮದ ಪಾಪಗಳಿಂದ ಮಲಿನವಾಗಿರುವಂತ ಮನಸ್ಸನ್ನ ಶುದ್ಧ ಮಾಡುವುದಕ್ಕೋಸ್ಕರವಾಗಿ ಈ ಮಂತ್ರಗಳ ಅವಶ್ಯಕತೆ ಇದೆ. ಮಂತ್ರ ಬೇಕೇ ಬೇಕು. ಮಂತ್ರದ ಅವಶ್ಯಕತೆ ಏನಂದ್ರೆ ಪಾಪದ ನಿವೃತ್ತಿಗಾಗಿ ಮಂತ್ರ ಬೇಕು. ಮನಸ್ಸಿನ ಏಕಾಗ್ರತೆಗಾಗಿ ಧ್ಯಾನ ಬೇಕು. ಜಪ ಮತ್ತು ತಪಗಳು ಬೇಕು. ಅದು ಅಲ್ಲದೆ ತಪಸ್ಸನ್ನು ಮಾಡುವಾಗ ದುಃಖವನ್ನ ಅಥವಾ ಮನಸ್ಸಿನ ಮಲಿನತ್ವವನ್ನ ಕೆಡೆದುಕೊಳ್ಳಲಿಕ್ಕೆ ಮಂತ್ರಗಳು ಬೇಕು. ಮತ್ತು ಏನನ್ನಾದರೂ ಪಡೆಯಬೇಕಾಗಿದ್ರೆ ಪಂಚಾಗ್ನಿ ಮಧ್ಯದಿ ತಪಸ್ಸು ಮಾಡಬೇಕಂತ. ತಪಸ್ಸನ್ನ ಮಾಡಬೇಕು ಅಂದ್ರೆ ಪಂಚಾಗ್ನಿ, ಸುತ್ತ ಅಗ್ನಿಯನ್ನ ಇಟ್ಟುಕೊಂಡು ಆ ಬೆಂಕಿಯನ್ನ ಮಧ್ಯದಲ್ಲಿ ಕೂತುಕೊಂಡು ತಪಸ್ಸನ್ನ ಮಾಡುವುದು ಪಂಚಾಗ್ನಿ ಮಧ್ಯದಿ. ಅಥವಾ ಇನ್ನೊಂದು ರೀತಿಯಿಂದ ವಿಚಾರ ಮಾಡಿದಾಗ ರಾವಣ ಅನ್ನುವಂತ ಅಸುರ ರಕ್ಕಸ ತಾನು ಪಂಚ ಅಗ್ನಿಯ ಮಧ್ಯದಲ್ಲಿ ಕುಂತು ಸುಮಾರು 500 ವರ್ಷ, 500 ವರ್ಷ ಒಂಟಿ ಕಾಲಿನ ಮೇಲೆ ನಿಂತು ಪರಮಾತ್ಮನಿಗೆ ಒಲಿಮೆಯಾಗಿ ತಪಸ್ಸನ್ನ ಆಚರಣೆ ಮಾಡಿದ. ಅದು ಉಗ್ರವಾದ ತಪಸ್ಸು. ರಾವಣ ಮಾಡಿದ ತಪಸ್ಸು. ಆದರೆ ಆ ರಾವಣನ ಅಣ್ಣ ಅನ್ನುವಂತ ವಿಭೀಷಣ ಒಬ್ಬಿದ್ದ. ರಾವಣನಿಗೆ ಅಣ್ಣ ವಿಭೀಷಣ.
ರಾವಣನ ಮಗನೇ ಇಂದ್ರಜಿತ. ಇವೆಲ್ಲ ಪುರಾಣದಲ್ಲಿ ಇತಿಹಾಸದಲ್ಲಿ ಬಂದು ಹೋಗತಕ್ಕಂತ ಹೆಸರುಗಳು. ಇಂಥ ಪಂಚಾಗ್ನಿ ಮಧ್ಯದಲ್ಲಿ 500 ವರ್ಷ ಒಂಟಿಗಾಲಿನ ಮೇಲೆ ನಿಂತು ಉಗ್ರವಾದ ತಪಸ್ಸನ್ನು ಆಚರಿಸಿದಂತ ರಾವಣನಿಗೆ ಎಂಥ ದುರ್ಬುದ್ಧಿ ಇತ್ತಮ್ಮ. ಬುದ್ಧಿ ಎಂಥ ದುರ್ಬುದ್ಧಿ ಅಂದ್ರೆ ತಾನು ಮಾಡಿದಂತ ಪಾಪದ ಕಾರ್ಯಕ್ಕಾಗಿ ತಾನೇ ದುಃಖವನ್ನ ಅನುಭವಿಸುವಂತ ಸಂದರ್ಭ ಒದಗಿ ಬಂತು. ಕೊನೆ ಘಳಿಗೆಯಲ್ಲಿ ಶ್ರೀರಾಮಚಂದ್ರನ ಯಾವ ಅಸ್ತ್ರದಿಂದ, ಬಾಣದಿಂದ ಆತ ಸತ್ತು ಹೋಗುವಂತ ಪ್ರಮೇಯ ಬಂತು. ಆದರೆ ವಿಭೀಷಣ ಇದ್ದ, ಅವನು ಯಾವ ತಪಸ್ಸು ಮಾಡುತ್ತಿಲ್ಲ. ಆದರೂ ಕೂಡ ರಾವಣನ ಮೇಲೆ ವೈರತ್ವ ಇತ್ತು ರಾಮನಿಗೆ, ವಿಭೀಷಣನ ಮೇಲೆ ಪ್ರೇಮತ್ವ ಇತ್ತು ರಾಮನಿಗೆ. ಅಣ್ಣ ತಂಬರ ಮಧ್ಯದಲ್ಲಿ ಎಷ್ಟು ವ್ಯತ್ಯಾಸಗಳು. ರಾವಣ ವೈರಿಯಾದ, ರಾವಣನ ತಮ್ಮನೇ ಅಥವಾ ಅಣ್ಣನೇ ರಾಮನಿಗೆ ಸ್ನೇಹಿತನಾದ, ಪ್ರೇಮಿಯಾದ. ಕಾರಣ ಮತ್ತೆ ಕೆಲವು ಭೂದಾನ, ಭೂಮಿಯನ್ನ ದಾನ ಮಾಡುವುದು, ಕನ್ಯಾದಾನವನ್ನು ಮಾಡುವುದು, ಸುವರ್ಣ ಅಂದ್ರೆ ಬಂಗಾರವನ್ನು ದಾನ ಮಾಡುವುದು, ವಸ್ತ್ರಗಳನ್ನ ದಾನ ಮಾಡೋದು, ಮತ್ತು ಕೆಲವು ತಿಲಾದಿ ಅಂದ್ರೆ ಎಳ್ಳಿನಿಂದ ಹಿಡಿದುಕೊಂಡು ಅನಂತ ಕಾಳುಗಳನ್ನ ದಾನಗಳು ಮಾಡುವುದು, ಸೋಮಾದಿ ಯಜ್ಞವನ್ನು. ಸೋಮ ಯಜ್ಞ ಅಂತ ಯಜ್ಞಗಳಲ್ಲಿ ಇದು ಒಂದು ಪ್ರಕಾರದ ಯಜ್ಞ. ಸೋಮ ಯಜ್ಞ ಮಾಡ್ತಾರ, ಮಂಗಳ ಯಜ್ಞ ಮಾಡ್ತಾರ, ಗುರು ಯಜ್ಞ, ಶುಕ್ರ ಯಜ್ಞ ಅಂತ ಹಲವು ರೀತಿಯ ಯಜ್ಞಗಳು.
ಮತ್ತು ಆ ಯಜ್ಞಗಳನ್ನ ಮಾಡುವಾಗ ಯಜ್ಞಗಳ ವಿಧಾನಗಳು, ಒಂದೊಂದು ಯಜ್ಞಕ್ಕೆ ಒಂದೊಂದು ರೀತಿಯ ಫಲಗಳನ್ನು, ಆ ಫಲಗಳು ಒಂದೊಂದು ಪ್ರಕಾರ ಇದ್ದಾಗ ಅವುಗಳ ವಿಧಾನ ಕೂಡ ಒಂದೊಂದು ಪ್ರಕಾರವೇ ಇರುತ್ತವೆ. ನಾವು ಯಜ್ಞವನ್ನ ಮಾಡಿ ಆ ಯಜ್ಞಕ್ಕೆ ತಕ್ಕಂತೆ ಫಲಗಳನ್ನ, ಯಜ್ಞಕ್ಕೆ ತಕ್ಕಂತೆ ವಿಧಿ ವಿಧಾನಗಳನ್ನ, ಆ ಯಜ್ಞಕ್ಕೆ ತಕ್ಕಂತ ಮಂತ್ರಗಳನ್ನೇ ಆ ಯಜ್ಞದಲ್ಲಿ ನಾವು ಸಾಧನಗಳನ್ನಾಗಿ ಮಾಡಿಕೊಳ್ಳಬೇಕು. ಉದಾಹರಣೆ, ಶಾರೀರಿಕ ಯಜ್ಞ ಅಂತುವುದು ಒಂದು, ಪುತ್ರ ಕಾಮಿಷ್ಠ ಯಾಗ ಅನ್ನುವಂಥದ್ದು ಇನ್ನೊಂದು. ಪುತ್ರ ಕಾಮಿಷ್ಠ ಯಾಗ ಅಂತ ಮಾಡುವಾಗ ಆ ಪುತ್ರ ಕಾಮಿಷ್ಠ ಯಾಗವನ್ನ ಮಾಡಿಸುವಂತ ಒಬ್ಬ ಬ್ರಾಹ್ಮಣ, ಅವನು ಹೇಳುವಂತ ವಿಧಿ, ಅವನು ಹೇಳುವ ವಿಧಾನಗಳನ್ನ, ಆ ಯಾಗಕ್ಕೆ ಸಮರ್ಪಣೆ ಮಾಡುವಂತ ವಸ್ತುಗಳನ್ನ ಸರಿಯಾಗಿ ಕ್ರಮದಿಂದ ಖುಷಿ ಹೋಗದಂತೆ ಮಾಡಿದ್ದಾದರೆ ಏನು ಆಗುತ್ತದೆ ಅಂದ್ರೆ, ಮಕ್ಕಳು ಆಗದೆ ಇದ್ದವರಿಗೂ ಕೂಡ ಮಕ್ಕಳಾಗುತ್ತವೆ. ಇದಕ್ಕೆ ಪುತ್ರ ಕಾಮ ಇಷ್ಟಯಾಗ ಅಂದ್ರು. ಮಕ್ಕಳ ಆಪೇಕ್ಷೆ ಇದ್ದಂಥವರು, ಮಕ್ಕಳು ಆಗದೆ ಇದ್ದವರು, ಆಪೇಕ್ಷೆ ಬಾಳ ಇದ್ದವರು ಆ ಮಕ್ಕಳನ್ನ ಪಡೆಯಲಿಕ್ಕೆ ಪರಮಾತ್ಮನು ಕೂಡ ಕರ್ಮಗಳಲ್ಲಿ ಅದರ ಫಲಗಳನ್ನು ಕೂಡ ಹೇಳಿದ್ದಾನೆ ಆ ಪರಮಾತ್ಮ. ಅಂದ್ರೆ ಏನಾಗ್ತದಂದ್ರೆ ಮಕ್ಕಳಾಗುತ್ತವೆ. ಇನ್ನೊಂದು ಶಾರೀರಿಕ ಯಾಗ ಅನ್ನುವಂತ ಇನ್ನೊಂದು ಯಜ್ಞ ಅಥವಾ ಯಾಗ. ಶಾರೀರಿಕ ಅಂದ್ರೆ ಬಹಳ ದಿನಗಳ ಪರ್ಯಂತರ ಭೂಮಿ ಬಹಳ ಉಷ್ಣದಿಂದ ಅದು ಒಣಗುತ್ತಾ ಇದ್ದಂತ ಸಂದರ್ಭದಲ್ಲಿ, ಮಳೆ ಬರದೇ ಇದ್ದಂತ ಸಮಯದಲ್ಲಿ ಹಿಂದಿನ ಕಾಲದವರು ರಾಜ ಮಹಾರಾಜರು ಬಲ್ಲಂತ ಜ್ಞಾನಿಗಳಲ್ಲಿ ಹೋಗಿ ಅವರು ಮಳೆಯನ್ನ ತರಿಸಲಿಕ್ಕೆ ಯಜ್ಞವನ್ನ ಯಾಗವನ್ನ ಮಾಡಿಸ್ತಾ ಇದ್ರು. ಆ ಬ್ರಾಹ್ಮಣ ಯತಿಗಳಿಂದ. ಆ ಬ್ರಾಹ್ಮಣ ಯತಿಗಳ ಮುಖಾಂತರ ಯಜ್ಞ ಸಂಪೂರ್ಣ ವಿಘ್ನವಿಲ್ಲದೆ ನೆರವೇರಿದಾಗ ಅದಕ್ಕೆ ಫಲ ಏನದಂದ್ರೆ ಮಳೆ ಬರೋದಷ್ಟೆ. ಮಳೆ ಬರ್ತದ ವಿನಃ ಮಕ್ಕಳಾಗುವುದಿಲ್ಲ. ಪುತ್ರಕಾಮಿಷ್ಠೆ ಯಜ್ಞದಿಂದ ಯಾಗದಿಂದ ಮಕ್ಕಳಾಗುತ್ತೇವೆ ವಿನಃ ಮಳೆ ಬರೋದಿಲ್ಲ. ಯಾಕಂದ್ರೆ ಒಂದೊಂದು ವಿಧಿಗಳಾವಂತ ವಿಧಾನಗಳು. ಈ ರೀತಿ ನನಗೆ ಇವುಗಳ ಮಾಡಬೇಕು ಅನ್ನುವ ವಿಧಾನ ಕೂಡ ನನಗೆ ಸಂಬಂಧ ಇಲ್ಲ. ಯಾವುದೇ ಕಾಕಾದಿಗಳಿಗೆ, ಕಾಕ ಅಂದ್ರೆ ಕಾಗೆ ಅಂತ, ಕಾಗೆಗಾಗಲಿ ಪಕ್ಷಿಗಳಾಗಲಿ ಯಾವುದೇ ರೀತಿಯಿಂದ ಅವುಗಳನ್ನ ಬಲಿಯನ್ನ ಕೊಡುವಂತ ಸಂದರ್ಭ ಕೂಡ ನನಗಿಲ್ಲ. ಕೆಲವು ಸಲ ಪಿಂಡ ಅರ್ಪಣೆ ಅಂತ ಮಾಡುವ ಕಾಲಕ್ಕೆ ತಿಥಿ ಅಂತ ಮಾಡುವ ಸಮಯದಲ್ಲಿ ಅನ್ನದ ಉಂಡೆಯನ್ನ ಮಾಡಿಕೊಂಡು ನದಿಯ ದಂಡೆಗೆ ಹೋಗಿ ಪಿಂಡವನ್ನ ಅರ್ಪಣೆ ಮಾಡುವಂತ ಸಂದರ್ಭದಲ್ಲಿ ಕಾಕಾದಿ ಅಂದ್ರೆ ಕಾಗೆಗಳಿಗೂ ಸಹ ಭೋಜನವನ್ನ ಮಾಡಿಸುವಂತ ಕಾರ್ಯಗಳು ಉಂಟು. ಅಷ್ಟೇ ಅಲ್ಲದೆ ಬ್ರಾಹ್ಮಣಾದಿ ಜಾತಿ ಧರ್ಮಗಳು ನನಗಿಲ್ಲ. ಯಾರಮ್ಮ ಬ್ರಾಹ್ಮಣಾದಿ ಅಂದ್ರೆ ನಾಲ್ಕು ಜನ. ಆ ಜಾತಿ ಧರ್ಮಗಳು ಇನ್ನೂ ಸ್ನಾನ ಸಂಧ್ಯಾದಿ ಸಮೀಚನ ಕರ್ಮಗಳು. ಸ್ನಾನ ಅಂದ್ರೆ ಜಳಕ ಅಂತೀವಿ, ಸಂಧ್ಯಾದಿ ಅಂದ್ರೆ ಪೂರ್ವ ಮುಂಜಾನೆ ಮಧ್ಯಾಹ್ನ ರಾತ್ರಿ ಅಂತ ಅರ್ಥ.
ಇವುಗಳ ಬೆಳಗ್ಗೆ ಯಾವ ರೀತಿ ಉದಯ ಕಾಲದ ಸ್ನಾನ ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು, ಮಧ್ಯಾಹ್ನದ ಕಾಲದಲ್ಲಿ ಯಾವ ಮಂತ್ರವನ್ನು ಹೇಳಬೇಕು ಮತ್ತು ಯಾವ ಅಸ್ತಂಗತ ಕಾಲದಲ್ಲಿ ಯಾವ ಕರ್ಮಗಳು ಮಾಡಬೇಕು ಅನ್ನುವಂಥದ್ದು, ಹಾಗೂ ದೇವರು ಅನ್ನುವಂತ ಏನು ದೊಡ್ಡ ಜಗತ್ತಿನಲ್ಲಿ ಭಾವವಿದೆ ಅಂಥ ದೇವರನ್ನ ಚಿಂತಿಸಬೇಕು ಎಂಬ ಧ್ಯಾನವು. ಯಾಕಂದ್ರೆ ಚಿಂತಿಸಬೇಕಂದ್ರೆ ದೇವರನ್ನ ಕುರಿತು ಧ್ಯಾನ ಮಾಡಬೇಕು. ಮತ್ತ ಯಾರೊಡನೆ ಮಾತನಾಡದೆ ಸುಮ್ಮನಿರಬೇಕು, ಅದೇ ಮೌನವು. ಮೌನ ಅಂದ್ರೆ ಯಾರ ಜೊತೆಯಲ್ಲಿ ಮಾತನಾಡಬಾರದು. ಇಷ್ಟೇ ಅಲ್ಲದೆ ಅಜ್ಞಾನವೇ ಮೊದಲಾದ ಅಥವಾ ಸ್ವರ್ಗವೇ ಮೊದಲಾದ ಲೋಕಾಂತರ ಗತಿ ನನಗೆ ಇರುವುದಿಲ್ಲ. ಸ್ವರ್ಗ ಆದಿ ಅಥವಾ ಸ್ವರ್ಗವೇ ಮೊದಲಾದಂದ್ರೆ ಸ್ವರ್ಗಲೋಕದಲ್ಲಿ ಇರುವಂತ ಬ್ರಹ್ಮಲೋಕ, ವಿಷ್ಣುಲೋಕ, ವೈಕುಂಠ ಅನ್ನುವಂತ ಹಲವು ಲೋಕಗಳಿದ್ದರೂ ಕೂಡ ಅವುಗಳಿಗೆ ನಾನು ಹೋಗುವವನು ಬರುವವನು ಅನ್ನುವ ಗತಿಯು ಕೂಡ ನನಗೆ ಇರುವುದಿಲ್ಲ. ಯಾಕೆ ಅಂದ್ರೆ ನಾನು ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನು ಇದ್ದೇನೆ, ಅದಕ್ಕಾಗಿ ಇವು ಯಾವುವು ನನಗೆ ಇರುವುದಿಲ್ಲ. ಇದು ಅಷ್ಟೇ ಅಲ್ಲ, ಯಾವ ಶಾಸ್ತ್ರಗಳಲ್ಲಿ ಹೇಳುವಂತೆ ನವವಿಧ ಭಕ್ತಿಗಳು ಅಂತ ಶ್ರೀಮನ್ ನಿಜಗುಣ ಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿ ಎನ್ನುವ ಗ್ರಂಥದಲ್ಲಿ ಮೊದಲನೆಯ ಪದ್ಯದಲ್ಲಿ ನವವಿಧ ಭಕ್ತಿಯನ್ನು ಅಗಲದಿರು ಎಂದು ಉಸುರುವ ಶ್ರೀ ಗುರು ವಚನ ಉಪದೇಶವನ್ನು ಆಲಿಸಿದಾಗ ಅಹುದು ನರನಿಗೆ ಮುಕ್ತಿ ಅಂತ ಕೂಡ ಹೇಳ. ಆದ್ರೆ ಈ ಗ್ರಂಥದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಆ ಶ್ರವಣ ಭಕ್ತಿ, ಕೀರ್ತನಾ ಭಕ್ತಿ, ಅರ್ಚನಾ ಭಕ್ತಿ, ಆತ್ಮನಿವೇದನಾ ಭಕ್ತಿ ಎನ್ನುವಂತ 9 ಪ್ರಕಾರದ ಭಕ್ತಿಗಳು. ಈ ಭಕ್ತಿಗಳು ಇಹ ಪರ ಭೋಗ ಇಚ್ಛಾ ರಹಿತ್ಯವೆಂಬ
ಹಲೋ ಹಲೋ.